ಆ, ಸ್ನೇಹಿತರೆ, ನಾವು ಇಲ್ಲಿ ಮಟ್ಕ ಆಡ್ತಿದ್ದಾರೆ ಅಂತೇಳಿ ಆ, ಇಲ್ಲಿನ ಸಿಬ್ಬಂದಿಗಳಿಗೆ ನಾವು ವಿಚಾರಿಸಿದಾಗ ಇಲ್ಲಿ ಮಟ್ಕ ಆಡುವ ಪುಣ್ಯಾತ್ಮರು ಆ ಸಿಬ್ಬಂದಿಗಳಿಗೆ ಎದುರು ಮಾತನಾಡಿ ಅವರಿಗೆ ಕೆಲವೊಂದು ಸರ್ತಿ ಅವ್ರ ಮೇಲೆ ದೌರ್ಜನ್ಯ ಮಾಡುವಂಥ ಕೆಲಸ ಮಾಡ್ತಾಯಿದ್ದಾರೆ ಅಂತ ಅಲ್ಲಿನ ಸಿಬ್ಬಂದಿಗಳು ಸಹ ಆ ದೌರ್ಜನ್ಯಕ್ಕೆ ಅಂಜಿ ಸುಮ್ಮನೆ ಕುಂತಿದ್ದಾರೆ. ಹಾಗಾಗಿ ಇಲ್ಲಿ ಯಾರ್ಯಾರು ಒಳಗಡೆ ಬಂದು ಮಟ್ಕ ಬರೆಯಿರ್ತಾರೆ ಮತ್ತು ಯಾರು ಬರೆಸ್ಕೊಳ್ಳಿರ್ತಾರೆ ಅವರಿಗೆ ಕಡಿವಾಣ ಅಂತ ಹಾಕುವಂತ ಆಗಬೇಕು. ಮತ್ತು ಇಲ್ಲಿನ I B ಸಿಬ್ಬಂದಿಗಳಿಗೆ ಯಾರ್ಯಾರು ಆ, ಅಂಜಿಸ್ತಾ ಇದ್ದಾರೆ, ಯಾ I B ಸಿಬ್ಬಂದಿಗಳ ಮೇಲೆ ಯಾರು ದೌರ್ಜನ್ಯ ಮಾಡ್ತಾರೆ ಅಂಥವರಿಗೆ ಆ, ಕಠಿಣ ಶಿಕ್ಷೆ ಆಗಬೇಕಂತ.
This video is sponsored by Orient Degree and P G College, Yadgir.
ನಲವತ್ತು ವರ್ಷಗಳಿಂದ ಯಾದಗಿರಿಯಲ್ಲಿ ಸೇವೆ ಸಲ್ಲಿಸುತ್ತಿರುವ ನೂರು ಹಾಸಿಗೆಗಳ ವೀರಬಸಂತ್ ರೆಡ್ಡಿ ಮುದ್ನಾಳ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಒಂದು ಲಕ್ಷಕ್ಕೂ ಹೆಚ್ಚು ಯಶಸ್ವಿ ಶಸ್ತ್ರಚಿಕಿತ್ಸೆ ಮಾಡಿದೆ. ನಮ್ಮಲ್ಲಿ ಗರ್ಭಿಣಿ ಮಹಿಳೆಯರ ಆರೈಕೆ, ಸ್ತ್ರೀರೋಗ, ಬಂಜೆತನ, ಮೂಳೆ ಮತ್ತು ಕೀಲು ಚಿಕಿತ್ಸೆ, ಶಸ್ತ್ರಚಿಕಿತ್ಸೆ, ಚರ್ಮ ಮತ್ತು ಕೂದಲಿನ ಚಿಕಿತ್ಸೆ, ಟ್ವೆಂಟಿ ಫೋರ್ ಬಾರ್ ಸೆವೆನ್ ಆಘಾತ ಆರೈಕೆ ಮತ್ತು ಅತ್ಯಾಧುನಿಕ ಐಸಿಯು ಸೇರಿದಂತೆ ಸಮಗ್ರ ವೈದ್ಯಕೀಯ ಆರೈಕೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವೀರಬಸಂತ್ ರೆಡ್ಡಿ ಮುದ್ನಾಳ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಶುಭಂ ಪೆಟ್ರೋಲ್ ಬಂಕ್ ಹಿಂದುಗಡೆ, ಯಾದಗಿರಿ. ಕರೆ ಮಾಡಿ nine four eight three four six double nine double seven.
ಯಾದಗಿರಿಯಲ್ಲಿ ಶ್ರೀದೇವಿ ಇಂಡಸ್ಟ್ರೀಸ್ ನಿಂದ ಮಾರ್ಕೆಟ್ನಲ್ಲಿ ಎಲ್ಲಿ ಸಿಗದ ಹೋಲ್ಸೇಲ್ ದರದಲ್ಲಿ ನಮ್ಮಲ್ಲಿ ಸಿಗುತ್ತವೆ. Sintex three layer water tank ಹತ್ತು ವರ್ಷ ಗ್ಯಾರಂಟಿ, ಮೇಲ್ಚಾವಣಿ ಸೀಟ್, ಫೆನ್ಸಿಂಗ್ ಡೈಮಂಡ್ ಜಾಲಿ, ಸ್ಟೀಲ್ ಪೈಪ್ ದೀರ್ಘಕಾಲ ಬಾಳಿಕೆ ಬರುವಂತೆ ನೂತನ ಉತ್ಪನ್ನಗಳು ಮಾರುಕಟ್ಟೆಗೆ ಪರಿಚಯಿಸಿದೆ. ಇಂದೇ ಭೇಟಿ ನೀಡಿ ಶ್ರೀದೇವಿ ಇಂಡಸ್ಟ್ರೀಸ್, ಯರಗೂಡ ಮತ್ತು ಯಾದಗಿರಿ. ಸಂಪರ್ಕಿಸಿ. M O S Electronics T V, fridge, air cooler, washing machine, L E D T V, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲಾ ತರಹದ ಸಾಮಾನುಗಳು, ಎಲ್ಲ multi brand products Bajaj E M I ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ nine zero three five six double one double nine two.
ಆ, ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ YadgirNewsಗೆ ಸ್ವಾಗತ. ಇದು ನೀವು ನೋಡ್ತಿರೋ ದೃಶ್ಯಗಳು ಯಾದಗಿರಿ ನಗರದ ಹಳೆ ಪ್ರವಾಸಿ ಮಂದಿರ, ಅಂದರೆ I B ಅಂತ ಹೇಳ್ತೀವಲ್ಲ, ಈ ಒಂದು ಹಳೆ ಪ್ರವಾಸಿ ಮಂದಿರದಲ್ಲಿ ಮಟ್ಕ ಬುಕ್ಕಿಗಳ ತಾಣವಾಗಿದೆ ಅಂತ ಹೇಳ್ಬೋದು. ನೀವು ದೃಶ್ಯಗಳು ನೋಡ್ತಿರಬಹುದು. ಇಲ್ಲಿ ಬರುವಂಥ ಪ್ರತಿಯೊಬ್ಬ ವ್ಯಕ್ತಿ, ಇಲ್ಲಿ ಕೂರುವಂಥ ಪ್ರತಿಯೊಬ್ಬ ವ್ಯಕ್ತಿ ಆ, ಇಲ್ಲಿ ಬರೆದು ಇಲ್ಲೇ ಕುಂತು ಮಟ್ಕವನ್ನು ಬರೆಯುವಂಥ ಕೆಲಸ ಮಾಡ್ತಾಯಿದ್ದಾರೆ. ನೋಡಿ ನೋಡಿ ಯಾವ ರೀತಿ ನಂಬರ್ಗಳನ್ನು ಬರೆದು ಬರೆದು ಹರಿದಾಕಿದ್ದಾರೆ ಅನ್ನೋದು ಕಾಣ್ತಾ ಇದೆ ನಿಮ್ಗೆ ದೃಶ್ಯಗಳಲ್ಲಿ. ನೋಡಿ ಸ್ನೇಹಿತರೆ, ಯಾವ ರೀತಿ ಇವರು ಬರೆದು ಬರೆದು ಬಿಸಾಕ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ತೋರಿಸ್ತಾ ಇದ್ದೀನಿ. ಸರಿ, ಹಾಂ,
ಏ ಬರೀ ಮಟಕ ಜಾಸ್ತಿ ರೀ ಇಲ್ಲಿ. ಕುಂತ್ರಕ್ಕೆ ಒಂದು ಹತ್ತು ನಿಮಿಷ ಕುಂತ್ರ ಬರೀ ಅದೇ ಬರ್ತಾರೆ ಇಲ್ಲಿ.
ಹೌದಾ?
ಹಾಂ ರೀ.
ಏ ನಿಮ್ಗೂ ತೊಂದರೆ ಕೊಡ್ತಾರೆ?
ಏ ನಮ್ದು ಏನು ಆಡೋದು ಬಿಡೋದು ಏನು ತೊಂದ್ರೆ ಇಲ್ಲ, ನಾವು ಆಡ್ದು.
ಇಲ್ಲ ಇಲ್ಲ, ತೊಂದರೆ ನಿಮ್ಗೆ
ಹಾಂ, ಇಲ್ಲಿ ಸ್ವಲ್ಪ ಮಲ್ಕೋಬೇಕಂದ್ರೆ ಊಟ ಮಾಡಿ ಕುಂದಿರ್ತೀವಿ ರೀ, ಅದನ್ನು ರೆಸ್ಟ್ ಅಲ್ರಿ ಇಲ್ಲಿ.
ರೆಸ್ಟ್ ಮಾಡೋಕ್ಕೂ ಬಿಡೋಂಗಿಲ್ಲ, ಬರೀ ಅವ್ರದ್ದೇ ಒದ್ರ.
ರೆಸ್ಟ್ ಮಾಡಕ್ಕೆ ಬರೀ ಅವ್ರದ್ದೇ ಆದ್ರೆ ಬರೀ ಫುಲ್.
ಹಾಂ, ಇದು ನೋಡಿ, ಇಲ್ಲಿ ಸಾರ್ವಜನಿಕರು ಬರ್ತಾರೆ, ಸ್ವಲ್ಪ ರೆಸ್ಟ್ ಮಾಡ್ಬೇಕಂತ ಬರ್ತಾರೆ, ಏನಾರು ಮಾಡ್ಬೇಕಂತ ಬರ್ತಾರೆ. ಅರೆ ಇಲ್ಲಿ ಬರೆಯೋರು ಇಲ್ಲಿ ಒಬ್ರು ಕುಂತಾರೆ, ಅವರು ಪಾಪ ಏನೋ ಕುಂತಾರೆ, ಅವ್ರು ಹೇಳ್ತಿದ್ದಾರೆ ಟರು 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 ಓದೋದು ಒಂದೇ ಕೆಲಸ. ನೋಡಿ ಇಲ್ಲೇ ಕುಂದ್ರೋದು, ಇಲ್ಲೇ ಆಡೋದು, ಇಲ್ಲೇ ಗುಟ್ಕಾ ತಿಂದು ಉಗುಳಿಯೋದು, ಮತ್ತು ಇಲ್ಲೇ ಸಿಗರೇಟ್ ಸೇದೋದು. ಇನ್ನು ಇಲ್ಲಿ ಓಲ್ಡ್ ಮಂಗ್ ಇದು ನೋಡಿ, ನೋಡಿ ಈಗ ಇಲ್ಲೇ ಕುಡಿತಾರೆ ಇವರು. ಓಲ್ಡ್ ಮಂಗು ಬಾಟಲ್ ಸಹಿತ ಇಲ್ಲೇ ಇದೆ ನೋಡಿ. ನೋಡಿ ಸ್ನೇಹಿತರೆ, ನೋಡಿ ಯಾವ ರೀತಿಯಲ್ಲಿ ಸಿಗರೇಟು, ಗುಟ್ಕಾ, ಓಲ್ಡ್ ಮಂಗು, ಕ್ವಾಟ್ರು ಕುಡಿದು ಎಲ್ಲ ಗ ಗಬ್ಬೆದ್ದು ನಾರ್ತಾ ಇದೆ ಇಷ್ಟೊಂದು ಏರಿಯಾ ಇದು. ನೋಡಿ ನಂಬರ್ಗಳು ಯಾವ ರೀತಿ ಬರೆದಿದ್ದಾರೆ ಅನ್ನೋದ್ರ ಬಗ್ಗೆ ನೋಡಿ ಇಲ್ಲಿದೆ ನೋಡಿ ನಂಬರ್ಗಳೀಗ. ಬಾ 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 ನೋಡಿ, ನಾನು ನಿಮಗೆ ಇನ್ನೊಂದು ಇನ್ನೂ ಭಾಳಷ್ಟಿದೆ ಇಲ್ಲಿ ಇಲ್ಲಿ ನೋಡಿ ತೋರಿಸ್ತೇನೆ ನೋಡಿ. ಈಗ ಇಲ್ಲೆಲ್ಲ ಚೀಟಿಗಳು ಬರೆದು ಹರಿದು ಹರಿದು ಹಾಕಿದ್ದಾರೆ ನೋಡಿ. ಈಗ ಇಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ ಇಲ್ಲಿ ನೋಡಿ. ಇದು ಮಟ್ಕಾ ಬುಕ್ಕಿಗಳ ಅಡ್ಡೆ ಆಗಿಬಿಟ್ಟಿದೆ. ಸಂಬಂಧಪಟ್ಟಂಥ ಅಧಿಕಾರಿಗಳು ತಕ್ಷಣ ಈ ಒಂದು ಮಟ್ಕಾ ಬುಕ್ಕಿಗಳಿಗೆ ಒಳಗಡೆ ಬರಲಾರ್ದಂಗೆ ಮಾಡಬೇಕು. ಮತ್ತು ಯಾರ್ಯಾರು ಮಟ್ಕ ಇಲ್ಲಿ ಆಡ್ತಾ ಇದ್ದಾರೆ ಅವರನ್ನು ಗಮನಿಸಿ ಅವರ ಮೇಲೆ ಒಂದು ಕಾನೂನಿನ ಕ್ರಮ ಕೈಗೊಳ್ಳಬೇಕಂತೇಳಿ ಇಲ್ಲಿ ಬರುವಂಥ ಸಾರ್ವಜನಿಕರು ಹೇಳ್ತಾ ಇದ್ದಾರೆ. ನೋಡ್ತಾ ದೃಶ್ಯಗಳಲ್ಲಿ ಯಾವ ರೀತಿ ಬಡ್ದು ಬಡ್ದು ಮಟ್ಕ ಬಡ್ದು ಆ ಚೀಟಿಗಳನ್ನು ಹೊಡೆದಾಕಿದ್ದಾರೆ ಅನ್ನೋದ್ರ ಬಗ್ಗೆ ಸ್ಪಷ್ಟವಾಗಿ ಕಾಣ್ತಾ ಇದೆ ದೃಶ್ಯಗಳಲ್ಲಿ. ಈಗ ನಾನು ಬರೋದು ನೋಡಿ, ಇಲ್ಲೆಲ್ಲ ಖಾಲಿಯಾಗಿಬಿಟ್ಟಿದ್ದಾರೆ. ಜಗ್ಗಿ ಜನ ಇದ್ದರು, ನಾನೆಲ್ಲ ನೋಡಿದೆ ಮೊದಲು, ಭಾಳ ಜನ ಹೇಳೋದು ನಾನು ಕೇಳಿದೆ, ಬಟ್ ನಾನು ಕನ್ಫರ್ಮ್ ಇದ್ದಿಲ್ಲ. ಮೊದಲೆಲ್ಲ ನಾನು ಸರ್ಚ್ ಮಾಡಿದೆ, ಇಲ್ಲಿ ಏನಾಗ್ತಾಯಿದೆ, ಅವ್ರು ಹೇಳಿದ್ದು ಸತ್ಯನಾ ಸುಳ್ಳ ಅಂತೇಳಿ ನಾನು ನೋಡಿದೆ. ಬಂದು ಎಲ್ಲ ಚೀಟಿಗಳು ಕಾಣೋದು. ಆ ಚೀಟಿಗಳು ಕಾಣಿದ ನಂತರ ನಾನು ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ವೀಡಿಯೋ ಮಾಡೋದು ಮಾಡ್ತಾರಂತೇಳಿ ಎಲ್ಲ ಮಟ್ಕ ಆಡುವವರು ಎದ್ದು ಹೋಗ್ಬಿಟ್ರು ಅವರು. ನೋಡಿ, ಇದೆಲ್ಲ ಅವರೇ ಕುಳಿತುಕೊಳ್ತಾರೆ. ಪಾಪ ಇಲ್ಲಿ ಯಾರೋ ಸಾರ್ವಜನಿಕರು ಬಂದಿರ್ತಾರೆ, ಬೇರೆ ಬೇರೆ ಊರಿನಿಂದ ಬಂದಿರಬಹುದು, ಬೇರೆ ಬೇರೆ ಹಳ್ಳಿಗಳಿಂದ ಬಂದಿರ್ಬೋದು. ಬಸ್ ಲೇಟ್ ಇದೆ ಅಂತೇಳಿ ಊಟ ಮಾಡ್ಕೊಂಡು ಸ್ವಲ್ಪ ಹೊತ್ತು ಕುಂತಿರ್ತಾರೆ ಇಲ್ಲಿ ಬಂದು. ಆ ಕುಂತ ಜನಕ್ಕೂ ಸಹ ನೆಮ್ಮದಿ ಇರೋಂಗಿಲ್ಲ. ಇವರದೇ ಒದ್ರೋದು ಟಾರು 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 ಅಂತೇಳಿ ಬರೇ ಟಾಟರೇ ಇರ್ತದೆ ಇಲ್ಲಿ. ಆ ನಂಬರ್ ಬಂತ, ಈ ನಂಬರ್ ಬಂತ. ಇಂತಹ ಸಾರ್ವಜನಿಕರು ಏನಾಗ್ತಾ ಅಂತಂದರೆ ಏನೋ ರೆಸ್ಟ್ ಮಾಡೋಕೆ ಬಂದವರಿಗೆ ತೊಂದರೆ ಆಗುತ್ತೆ. ಆದರೆ ಇದು ಐ ಬಿಯ ಇಲ್ಲ ಮಟ್ಕ ಅಡ್ಡನ, ಇದರ ಬಗ್ಗೆ ಆ, ಸೂಕ್ತವಾದ ಕ್ರಮ ಕೈಗೊಳ್ಳಬೇಕು ಅಧಿಕಾರಿಗಳು, ಪೊಲೀಸ್ ಇಲಾಖೆ ಅಧಿಕಾರಿಗಳು. ಇಲ್ಲಿ ಯಾವುದೇ ಥರದ ಮಟ್ಕ ಬುಕ್ಕಿಗಳು ಒಳಗಡೆ ಮತ್ತು ಮಟ್ಕ ಆಡುವವರು ಯಾರು ಸಹ ಬರಬಾರ್ದು ಒಳಗಡೆ. ಆ ರೀತಿ ಕ್ರಮ ಕೈಗೊಳ್ಳಬೇಕಂತ ವಿನಂತಿ. ಆ, ಸ್ನೇಹಿತರೆ, ನಾವು ಇಲ್ಲಿ ಮಟ್ಕ ಆಡ್ತಿದ್ದಾರೆ ಅಂತೇಳಿ ಆ, ಇಲ್ಲಿನ ಸಿಬ್ಬಂದಿಗಳಿಗೆ ನಾವು ವಿಚಾರಿಸಿದಾಗ ಇಲ್ಲಿ ಮಟ್ಕ ಆಡುವ ಪುಣ್ಯಾತ್ಮರು ಆ ಸಿಬ್ಬಂದಿಗಳಿಗೆ ಎದುರು ಮಾತನಾಡಿ ಅವರಿಗೆ ಕೆಲವೊಂದು ಸರ್ತಿ ಅವ್ರ ಮೇಲೆ ದೌರ್ಜನ್ಯ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರಂತ ಅಲ್ಲಿನ ಸಿಬ್ಬಂದಿಗಳು ಸಹ ಆ ದೌರ್ಜನ್ಯಕ್ಕೆ ಅಂಜಿ ಸುಮ್ಮನೆ ಕುಂತಿದ್ದಾರೆ. ಹಾಗಾಗಿ ಇಲ್ಲಿ ಯಾರ್ಯಾರು ಒಳಗಡೆ ಬಂದು ಮಟ್ಕ ಬರೆಯಿರ್ತಾರೆ ಮತ್ತು ಯಾರು ಬರೆಸ್ಕೊಳ್ಳಿರ್ತಾರೆ ಅವರಿಗೆ ಕಡಿವಾಣ ಅಂತ ಹಾಕುವಂತ ಆಗಬೇಕು. ಮತ್ತು ಇಲ್ಲಿನ I B ಸಿಬ್ಬಂದಿಗಳಿಗೆ ಯಾರ್ಯಾರು ಆ, ಅಂಜಿಸ್ತಾ ಇದ್ದಾರೆ, ಯಾ I B ಸಿಬ್ಬಂದಿಗಳ ಮೇಲೆ ಯಾರು ದೌರ್ಜನ್ಯ ಮಾಡ್ತಾರೆ ಅಂಥವರಿಗೆ ಆ, ಕಠಿಣ ಶಿಕ್ಷೆ ಆಗಬೇಕಂತ ಮನವಿ.